ಕೋಲಾರ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿರುವಂಥ ಎಲ್ಲ ರಾಜ್ಯ ಸಮಿತಿಯವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಈಗ ನಮ್ಮ ರಾಜಕೀಯ ವ್ಯವಸ್ಥೆ ಹೇಗಾಗಿದೆ ಅಂತಂದ್ರೆ, ನೀವು ನೋಡಿರ್ಬೋದು, ಯಾರಾದರೂ 1 ಕೋಟಿ, ಒಂದು 100 ಕೋಟಿ ಹಣ ತಗೊಬಂದು ನಾನು ರಾಜಕೀಯಕ್ಕೆ ನಿಲ್ತೀನಿ ಅಂತಂದ್ರೆ ಎಲ್ಲ ಈ JCB ಪಕ್ಷಗಳು, JCB ಅಂದ್ರೆ ಈಗಾಗಲೇ JDS, Congress, BJP, JDS ಮತ್ತೆ BJP ಈಗ ಮೈತ್ರಿ ಸರ್ಕಾರ ಒಕ್ಕೂಟ ಮಾಡ್ಬಿಟ್ಟಿದೆ. ಅವ್ರಿಗೆ ನಮ್ಮ BJP ಸರ್ಕಾರದವ್ರಿಗೆ ಏನ್ ಬೇಕು ಅಂತಂದ್ರೆ, ನಾವು ಹೇಗಾದ್ರೂ ಮಾಡಿ ಈ ಚುನಾವಣೆಯಲ್ಲಿ ಗೆದ್ಬಿಡ್ಬೇಕು. ಮತ್ತೆ ಅದೇ ರೀತಿ ನಾವು ಏನು ಜನರಿಗೆ ಏನು ಮಾಡೋ ಅವಶ್ಯಕತೆ ಇಲ್ಲ, ನಾವು ಗೆಲ್ಬೇಕು. ಹಾಗೆ ನಾನು ಏನು ಈಗಾಗಲೇ ನಮ್ಮ ನರೇಂದ್ರ ಮೋದಿ ಅವರು ಬೇರೆ ದೇಶಗಳು ವಿದೇಶಗಳಲ್ಲಿ ಸುತ್ತಾಡೋದೇ ಆಗೋಯ್ತು, ಏನು ಒಂದು ಅಭಿವೃದ್ಧಿ ಮಾಡಿಲ್ಲ. ಈಗಾಗಲೇ ನೀವು ನೋಡ್ತಾ ಇರುವಂಥದ್ದು ನರೇಂದ್ರ ಮೋದಿ ಅವರು ಬೇರೆ ದೇಶಗಳಲ್ಲಿ ಬರೀ ಸುತ್ತಾಡ್ಕೊಂಡೇ ಇದ್ದಾರೆ. ಆ ಟೆಕ್ನಾಲಜಿ ಏನು ನಮಗಿಂತ 10 ಪಟ್ಟು ಮುಂದಿದೆ ಬೇರೆ ದೇಶಗಳಲ್ಲಿ ಟೆಕ್ನಾಲಜಿ ಅನ್ನೋದನ್ನ. ಬಟ್ ನಮ್ಮ ದೇಶದಲ್ಲಿ ಯಾವುದೇ ರೀತಿಯ ಟೆಕ್ನಾಲಜಿಯನ್ನ ಇದುವರೆಗೂ ಅಳವಡಿಸ್ಕೊಂಡು ಏನು ಮಾಡಿಲ್ಲ. ಇಲ್ಲಿ ಬರೀ ಯಾವಾಗ್ಲೂ ಒಂದೇ ಮಾತು ಹೇಳ್ತಾರೆ, ಅಚ್ಚೇ ದಿನ್ ಅಂತ ಹೇಳ್ತಾರೆ ಹೊರತು ಅಚ್ಚೇ ದಿನ್ ಎಲ್ಲಿ ಯಾವಾಗ ಬರುತ್ತೆ? ನಮ್ಮ ರಾಜ್ಯದಲ್ಲಿ ಬಡವರು ನಿರ್ಮಾಣ ಆದಾಗ, ಬಡತನ ನಿರ್ಮಾಣ ಆದಾಗ ಬರುವಂಥದ್ದು ಅಚ್ಚೇ ದಿನ್. ಈಗಾಗಲೇ ಏನು ಸರ್ಕಾರದಲ್ಲಿ ಬಜೆಟ್ ಅನ್ನ ಮೊನ್ನೆ ಬಂದು ಅದರಲ್ಲಿ ಯಾವುದೇ ರೀತಿಯಂತಹ ಬಡವರಿಗೆ ಸಿಗ್ಬೇಕಾದಂತ ಸವಲತ್ತುಗಳು ಯಾವ್ದು ಇಲ್ಲ. ಏನೋ ಬೇಕಾಬಿಟ್ಟಿ ಘೋಷಣೆ ಮಾಡ್ತಾರೆ, ಅದೋಗ್ತಾರೆ. ಏನೋ ಈಗಾಗಲೇ ಏನು ನರೇಂದ್ರ ಮೋದಿ ಅವರು ಅವರ ಎಲೆಕ್ಷನ್ಗೋಸ್ಕರ ಬಂದು ಪ್ರಚಾರ ಮಾಡ್ತಾ ಇದ್ದಾರೆ ಹೊರತುನು ಅದಕ್ಕೆ ಮುಂಚೆ ಎಲ್ಲಾದ್ರೂ ಬಂದ್ಬಿಟ್ಟು ನಿಮ್ಮ ಸಮಸ್ಯೆ ಏನು ಯಾವ ಒಂದು ಸ್ಟೇಟ್ಗಾದ್ರೂ ಹೋಗ್ಬಿಟ್ಟು, ಈಗಾಗಲೇ ನಾವು ನೋಡ್ತಾ ಇರ್ಬೋದು ನಮ್ಮ 28 ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಒಂದು ಲೋಕಸಭಾ ಕ್ಷೇತ್ರಕ್ಕೂ ಭೇಟಿ ನೀಡಿ ನರೇಂದ್ರ ಮೋದಿ ಅವರನ್ನು ನಿಮ್ಮ ಸಮಸ್ಯೆಗಳೇನು ಅಂತ ಯಾರ ಹತ್ರನೂ ಕೇಳಿಲ್ಲ. ಅವ್ರಿಗೆ ಬೇಕಾಗಿರುವಂಥದ್ದು ಒಂದೇ, ಅಧಿಕಾರವನ್ನ ಪಡ್ಕೊಬೇಕು, ಇಡೀ ವಿದೇಶಗಳನ್ನ ಸುತ್ತಬೇಕು ಅನ್ನೋದೇ ಒಂದೇ ಅವರ ಇದರಲ್ಲಿದೆ. ಈಗಾಗಲೇ ನೀವು ನೋಡ್ತಾ ಇರ್ಬೋದು ರಾಜಕೀಯದ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ಹಣ ಕೊಟ್ರೆ ಮಾತ್ರ ಓಟ್ ಹಾಕೋ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಈ JCB ಪಕ್ಷಗಳು. ಏನೋ ಯಾರ ಒಬ್ಬನ 100 ಕೋಟಿ 200 ಕೋಟಿ ಇರೋರ್ನ ಕರ್ಕೊಂಬರ್ತಾರೆ, ನಿನ್ಗೆ MLA ticket ಅಂತ ಕೊಡ್ತಾರೆ, MP ticket ಅಂತ ಕೊಡ್ತಾರೆ. ಒಂದು ಒಳ್ಳೆ ಕೆಲಸ ಮಾಡೋರ್ನ, ಒಂದು ಒಳ್ಳೆ ಅಭಿವೃದ್ಧಿ ಮಾಡೋರ್ನ ಯಾರಾದ್ರೂ ನೇಮಿಸೋಣ ಮಾಡೋಣ ಅಂತ ಯಾರು ಇಲ್ಲ. ಈಗ ಆಗ್ಲೇ ನೀವು ನೋಡ್ತಾ ಇರ್ಬೋದು, ಎಲ್ಲ ಈಗ MLAಗಳು MPಗಳು ಯಾರಾಗಿದ್ದಾರೋ ಒಬ್ಬ ಬಡವನ ಅಂತ ತೋರಿಸಿ ನಮ್ಮ ಕರ್ನಾಟಕದಲ್ಲಿ MLA ಆಗಿದ್ದಾನೆ, ಒಬ್ಬ ಮಧ್ಯಮ ವರ್ಗದವನು ಬಂದು MLA ಆಗಿದ್ದಾನೆ, MP ಆಗಿದ್ದಾನೆ ಅಂತ ಉದಾಹರಣೆಗೆ ತೋರಿಸಿ. ಯಾವ ತಾಲೂಕಲ್ಲೇ ಆಗ್ಲಿ ಯಾವ ಜಿಲ್ಲೆಯಲ್ಲೇ ಆಗ್ಲಿ ಯಾರು ಇಲ್ಲ. ಈಗಾಗಲೇ KRS ಪಕ್ಷ ಒಂದು ಪಣನ ತೊಟ್ಟು ಈ ಅಧಿಕಾರಿಗಳು ಈ JCB ಪಕ್ಷಗಳು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕುಕೃಷ್ಟಗಳನ್ನ ನೋಡಿ ಒಂದು ಉತ್ತಮವಾದ ರಾಜಕೀಯ ವ್ಯವಸ್ಥೆ ನಿರ್ಮಾಣ ಮಾಡಬೇಕು ಅಂತ ಸತತ 3 ವರ್ಷಗಳಿಂದ KRS ಪಕ್ಷ ಅಧಿಕಾರಿಗಳ ವಿರುದ್ಧ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದೆ, ಮತ್ತೆ ಭ್ರಷ್ಟರ ವಿರುದ್ಧನೂ ಹೋರಾಟ ಮಾಡ್ಕೊಂಡ್ ಬಂದಿದೆ. ಈಗಾಗಲೇ ಒಂದು ಸಣ್ಣ ಒಂದು ಚೇಂಜಸ್ ಅನ್ನ ತಂದಿದೆ ಈಗ ಸಾರ್ವಜನಿಕರಲ್ಲಿ. ಏನಪ್ಪಾ ಅಂತಂದ್ರೆ ಅದು ಈಗಾಗಲೇ ಏನು ಯಾವ ಅಧಿಕಾರಿಯನ್ನ ಬೇಕಾದ್ರೂ ನಾವು ಪ್ರಶ್ನೆ ಮಾಡ್ಬೋದು, ಲೈವ್ ಮಾಡ್ಬೋದು ಅನ್ನೋದನ್ನ ಈಗಾಗಲೇ ತೋರಿಸ್ಕೊಟ್ಟಿದೆ. ಈಗಾಗಲೇ ಪ್ರತಿಯೊಂದು ಜಾಗದಲ್ಲೂ ಫಸ್ಟ್ ಲೈವ್ ಮಾಡ್ಬೇಕಂದ್ರೆ ಭಯ ಪಡ್ತಿದ್ರು ಜನ. ಅದನ್ನ ನೀವು ನಿರ್ದಾಕ್ಷಿಣ್ಯವಾಗಿ ಲೈವ್ ಮಾಡ್ಬೋದು, ಯಾವ ಅಧಿಕಾರಿಗೂ ಭಯ ಪಡಬಾರ್ದು ಅನ್ನೋದನ್ನ ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ತಂದಿದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಉಪಾಧ್ಯಕ್ಷ ಹೇಳ್ತಾ ಇದ್ರು, ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ತರಲಿಕ್ಕೆ ಆಗಿಲ್ಲ ಅಂತಂದ್ರೆ ಸರ್ಕಾರಿ ಮೆಡಿಕಲ್ ಏನಕ್ಕೆ ತರ್ತಾರೆ? ಎಲ್ಲ ಇರುವಂತಹದ್ದು ಖಾಸಗಿ ಮೆಡಿಕಲ್ ಕಾಲೇಜ್ ಎಲ್ಲ ರಾಜಕಾರಣ ಅವ್ರದ್ದೇ. ರಾಜಕೀಯ ಯಾರಿರ್ತಾರೋ ಅವರು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಸರ್ಕಾರಿ ಖಾಸಗಿ ಮೆಡಿಕಲ್ ಕಾಲೇಜನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಸರ್ಕಾರಿ ಮೆಡಿಕಲ್ ಕಾಲೇಜ್ ತಂದ್ರೆ ಎಲ್ಲ ಅಲ್ಲಿ ದಾಖಲೆಗಳು ಸೃಷ್ಟಿ ಆಗ್ತೈತೆ ಹೊರತು ಅಲ್ಲಿ ಯಾವ್ದು ಆಗಲ್ಲ ಅಂತ ಅಂದ್ಬಿಟ್ಟು ಈಗಾಗಲೇ ನಮ್ಮ ಕೋಲಾರಲ್ಲಿ ಏನು ಜಾಲಪ್ಪ ಹಾಸ್ಪಿಟಲ್ ಇದೆ, ಈ ಕಡೆ ಸ್ವಲ್ಪ ಮುಂದೆ ಹೋದೆ ಹೊಸಕೋಟೆದಲ್ಲಿ MVJ medical college ಇದೆ. ಹಾಗಾಗಿ ಯಾರು ನಾವು ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಮಾಡಿದ್ರೆ ನಮ್ಮ ಕಾಲೇಜುಗಳು ಬಿದ್ದು ಹೋಗ್ತೈತೆ ಅಂದ್ಬಿಟ್ಟು ಯಾವುದೇ ರೀತಿ ಅದು ಅನುಮತಿ ಕೊಡ್ತಾ ಇಲ್ಲ. ಈಗಾಗಲೇ ನಮ್ಮ ಕೋಲಾರಲ್ಲಿ 16,28,000 ವೋಟರ್ಸ್ ಏನೋ ಇದ್ದಾರೆ. ಅವರು ದಯವಿಟ್ಟು ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ಪ್ರಾಮಾಣಿಕವಾಗಿರುವಂತಹ ನಮ್ಮ KRS ಪಕ್ಷಕ್ಕೆ ನಿಮ್ಮ ಮತವನ್ನು ನೀಡಿ ನಮ್ಮ ಜಯಶೀಲನನ್ನಾಗಿ ಮಾಡಿ. ಯಾರೋ ಒಬ್ಬ 500 ರೂಪಾಯಿ ಕೊಡ್ತಾನೆ. ಈ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಬಹುಮಟ್ಟ ತಿಳಿದ ಮಟ್ಟಿಗೆ 500 ರೂಪಾಯಿಗಿಂತ ಹೆಚ್ಚು ಕೊಡಲ್ಲ. ಯಾಕಂದ್ರೆ 16 ಲಕ್ಷ ವೋಟರ್ಸ್ ಇರೋದ್ರಿಂದ 500 ರೂಪಾಯಿ ಅಂತಂದ್ರು ಒಂದು 60, 70, 75 ಕೋಟಿ ಆಗುತ್ತೆ. ಆದ್ರಿಂದ ಯಾರು ಅಷ್ಟೊಂದು ಕೊಡ್ಲಿಕ್ಕೆ ಹೋಗಲ್ಲ. ಏನು ನಿಮ್ಮ 500 ರೂಪಾಯಿದಿಂದ ನಿಮ್ಮ ಸಂಸಾರ ಏನು ಕಳೆದೋಗೋಂಥದ್ದು ಏನಿಲ್ಲ. ದಯವಿಟ್ಟು ನಮ್ಮ KRS ಪಕ್ಷಕ್ಕೆ ಮತವನ್ನು ನೀಡಿ ನಮಗೂ ಒಂದು ಮಾಧ್ಯಮದವ್ರಿಗೆ ಒಂದು ಅವಕಾಶನ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.